ಬಯಸಿದ್ದಿಥ ಮಹಾವೀರ ಜೀವವೋ ಧರ್ಮ ಚಕ್ರವರ್ತಿಯಾಗಲೆಂದು ತ್ಯಜಿಸಿ ರಾಜತ್ವವನು ಅಂತೆ ಪ್ರವೃತ್ತವಾಯ್ತದುವೆ ಸಕಲ ರೀತಿಯ ಆತ್ಮಶೋಧನೆಯಲ್ಲಿ ಚ್ಯುತನಾದ ಬಳಿಕ ಸೂರ್ಯಪ್ರಭದೇವನ ಸ್ವರ್ಗದಿಂದಲಿ ಜನಿಸಿದನು. ಆ ಛತ್ರಪುರದ ರಸನಂದವರ್ಧನನಿಗೆ ಪುತ್ರನಾಗಿ ಆನಂದಗೊಳಿಸಿರಲಾ ಶಿಶುವ ಎಲ್ಲರನು ತನ್ನ ರೂಪ ಗುಣದಿಂದಲಿ ಕರೆಯಲಾಯಿತು ಅವನನ್ನು ನಂದನೆಂದು ಹೆಸರಿಸಿ. ಮುಂದೆ ಅರಸನಾಗಲು ನಂದನು ಬಿಡದೆ ಪಾಲಿಸಿದನು ಶ್ರಾವಕರ ದ್ವಾದಶರಥಗಳನ್ನು ಚಿಂತಿಸಿ ಅನಂತ ದುಃಖಗಳ ಬೀಡಾದ ಸಂಸಾರವನ್ನು ಕುರಿತು ತ್ಯಜಿಸಿ ಆಂತರ್ಯ ಬಾಹ್ಯ ಪರಿಗ್ರಹಗಳನ್ನು ಅವನು ಗ್ರಹಿಸಿದನು ನಿರ್ಗ್ರಂಥ ದೀಕ್ಷೆಯನು. ಅಂತೆ ಕುಳಿತು ಆಶ್ರುತ ಕೇವಲಿಗಳ ಪಾದಮೂಲದಲ್ಲಿ ಚಿಂತಿಸುತ್ತ ಆ ಷೋಡಶ ಕಾರಣ ಭಾವಗಳನ್ನು ಗಳಿಸಿಕೊಂಡನು ತೀರ್ಥಂಕರ ಪ್ರಕೃತಿಯನ್ನು ಪಡೆಯುವಂತೆ ಪ್ರಯತ್ನಶೀಲನ ಫಲವನು. ಬಳಿಕ ತ್ಯಜಿಸಿ ಸಮಚಿತ್ತದಲ್ಲಿ ತನ್ನ ದೇಹವನು ಆಯುಷ್ಯದ ಅಂತ್ಯದಲ್ಲಿ ಜನಿಸಿ ಅಚ್ಯುತ ಸ್ವರ್ಗದಲ್ಲಿ ಪಡೆದನಾ ಅಚ್ಯುತೇಂದ್ರ ಪದವಿಯನು ಶೀಘ್ರದಲ್ಲಿಯೇ. ಅಂತೆ ಪಡೆಯಲಿದ್ದನವನು ಆ ಒಂದು ತೀರ್ಥಂಕರ ಪದವಿಯನು ಭವಿಷ್ಯದಲ್ಲಿ. ಇಂತು ಮಹಾವೀರನ ಜೀವವದು ಸಹಿಸಿತು ಹಲವು ವಿಧದ ಏಳು ಬೀಳುಗಳ ಬಿರುಗಾಳಿಯನು ಸಾಗುತ್ತಲ ಆತ್ಮೋನ್ನತಿಯ ಮಾರ್ಗದಲ್ಲಿ. ಅಂತೆ ಪ್ರಾಪ್ತವಾಯಿತು ಆಧ್ಯಾತ್ಮಿಕ ಉನ್ನತಿ ಮತ್ತಾ ದೇಹದ ಪರಿಪೂರ್ಣತೆಯು ಅವನಿಗೆ. ಅವಗೆ ಪ್ರಸ್ತುತ ಮಹಾವೀರ ಪರ್ಯಾಯದಲ್ಲಿ ಮಾಗುವಂತೆ ಸುರಫಲವು ಬರಲು ಕಾಲವದಗಿ. ಹಾ ದೀಕ್ಷಾ ಕಲ್ಯಾಣ ಸಂಪುಟದಲ್ಲಿ ಮಹಾವೀರರ ಭವಾವಳಿಯ ಕ್ಲೈಮ್ಯಾಕ್ಸ್ ಅನ್ನ ಈಗ ಕಾವ್ಯವನ್ನ ಬರೆದಿದ್ದಾರೆ ಡಾಕ್ಟರ್ ಲತಾ ರಾಜಶೇಖರ್. ಅಬ್ಬಾ, ಎಷ್ಟು ನೂರಾರು ಪುಟಗಳು ಬರಿಬೇಕಾದನ್ನು ಅತ್ಯಂತ ಸಂಕ್ಷೇಪವಾಗಿ ಸರ್ವರಿಗೂ ಅರ್ಥವಾಗುವ ರೀತಿಯಲ್ಲಿ ಬರೆದಿರ್ತಕ್ಕಂಥದ್ದು ಶ್ರೇಷ್ಠವಾದಂಥದ್ದು. ಅಬ್ಬಾ, ಎಂತಹ ಮನೋಜ್ಞ. ಹೀಗೆ ಬ ಮಹಾವೀರನ ಜೀವ ಆತ ಧರ್ಮಚಕ್ರವರ್ತಿ ಆಗಬೇಕು ಅಂತ ಹೇಳಿ ರಾಜತ್ವವನ್ನು ಆತ ತ್ಯಾಗ ಮಾಡ್ದ. ಆತ್ಮಶೋಧನೆಯಿಂದ ಆತ ಚ್ಯುತನಾಗಿ ಸೂರ್ಯಪ್ರಭಾ ದೇವನ ಸ್ವರ್ಗದಿಂದಲೇ ಆತ ಜನಿಸ್ತಾನೆ. ನಂತರ ಛತ್ರ ಛತ್ರಪುರದ ರಸ ನಂದವರ್ಧನನಿಗೆ ಪುತ್ರನಾಗಿ ಆ ಶಿಶುವು ಎಲ್ಲ ರೂಪ ಆ ನಂದ ಎಂಬತಕ್ಕಂಥ ಹೆಸರಿನಿಂದ ಪ್ರಖ್ಯಾತಿ ಪಡ್ಕೊಳ್ಳುತ್ತೆ. ಮುಂದೆ ಆ ನಂದ ಅರಸನಾಗ್ತಾನೆ. ಆ ಶ್ರಾವಕರ ದ್ವಾದಶ ರಥ ಹನ್ನೆರಡು ರೀತಿಯ ರಥಗಳನ್ನು ಚಿಂತಿಸುತ್ತೆ. ಆ ಅಂತರಂಗ ಬಹಿರಂಗ ಪರಿಗ್ರಹಗಳ ಬಗ್ಗೆ ಆಲೋಚನೆ ಮಾಡ್ತಾನೆ. ಕೊನೆಗೆ ನಿರ್ಗ್ರಂಥ ದೀಕ್ಷೆಯನ್ನು ಪಡ್ಕೊಂಡು ಶ್ರುತಕೇವಲಿಗಳ ಪಾದಾಬ್ಜಗಳಲ್ಲಿ ಷೋಡಶ ಕಾರಣ ಹನ್ನೆರಡು ತರಹದ ಭಾವನೆಗಳನ್ನು ಮಾಡಿಕೊಂಡು ತೀರ್ಥಂಕರ ಪ್ರಕೃತಿಯನ್ನು ಪಡೆಯುವ ಪ್ರಯತ್ನಶೀಲನಾಗ್ತಾನಂತೆ ಈ ಜನ್ಮದಲ್ಲಿ. ಬಳಿಕ ಅವನು ದೇಹವನ್ನು ತ್ಯಜಿಸಿ ಅಚ್ಯುತ ಸ್ವರ್ಗದಲ್ಲಿ ಅಚ್ಯುತೇಂದ್ರ ಪದವಿ, ಅಂದರೆ ಮಹಾವೀರನ ಹಿಂದಿನ ಜನ್ಮ ಪಡ್ಕೊಳ್ತಾನೆ. ಅಚ್ಯುತೇಂದ್ರ ಪದವಿಯಲ್ಲೇ ಅವನು ಭವಿಷ್ಯದಲ್ಲಿ ತೀರ್ಥಂಕರನಾಗ್ತಕ್ಕಂಥದ್ದು. ಹೀಗೆ ಮಹಾವೀರನ ಜೀವ ಹಲವು ವಿಧದ ಏಳು ಬೀಳುಗಳ ಬಿರುಗಾಳಿಯನ್ನು ಸಹಿಸಿತು. ಆಧ್ಯಾತ್ಮಿಕ ಉನ್ನತಿ ಮತ್ತು ದೇಹದ ಪರಿಪೂರ್ಣತೆಯಿಂದ ಅವನಿಗೆ ಮಹಾವೀರ ಪರ್ಯಾಯದಲ್ಲಿ ಸುರಫಲ ಆ ಕಾಲಾಬ್ಜಿ ಕಾಲ ಒದಗಿ ಬಂತು. ಅಬ್ಬಾ, ಎಂತಹ ಮನೋಜ್ಞವಾದಂಥ ಭವಾವಳಿಗಳ ದರ್ಶನವನ್ನು ಮಾಡಿಸಿದರು ಡಾಕ್ಟರ್ ಲತಾ ರಾಜಶೇಖರ್ ಅವರು. ಎಂತ ನವನವೀನ ಮತ್ತು ಡಾಕ್ಟರ್ ಲತಾ ರಾಜಶೇಖರ್ ಅವರ ಮಹಾವೀರ ದರ್ಶನ ಪ್ರಸ್ತುತ ಕಾಲಕ್ಕೂ ಕಾಲಾತೀತವಾದ ಒಂದು ಜಾಣ್ಮೆಯ ಕುಸುರು ಕುಸುರು ಕಲೆಯಾಗಿ ಪಸರಿಸಿದೆ ಎಂದು ಹೇಳಬಹುದು. ನಮಸ್ಕಾರ.